ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು, ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ
ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದ್ರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು. ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ
ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದ್ರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು. ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ
ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದ್ರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು, ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ
ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದ್ರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು, ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ
ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಆತಂಕಗೊಂಡಿದ್ದಾರೆ. ಒಂದೇ ದಿನದಲ್ಲಿ 4 ಬಾರಿ ಭೂಮಿ ಕಂಪಿಸಿದೆ. ಕಲಬುರಗಿಯಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ.
ಇನ್ನು ಭೂಮಿ ಕಂಪಿಸಿದ್ರಿಂದ ಆತಂಕಗೊಂಡು ಮನೆಯಿಂದ ಜನ ಹೊರಬಂದಿದ್ದಾರೆ. ಐನಾಪುರ, ಗಡಿನಿಂಗದಹಳ್ಳಿ, ಸೋಂತ ಹಾಗೂ ಪಟವಾದ ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಈ ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಹಾಗಾಗಿ ಜನರು ಯದ್ನೋ ಬಿದ್ನೋ ಅಂತ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳು, ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ದೃಶ್ಯಾವಳಿಗಳು. ಕಲಬುರಗಿಯ ಚಿಂಚೋಳಿಯ ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಅಕ್ಷರಶಃ ಭೂಮಿ ಕಂಪಿಸಿರುವಂತದ್ದು.
ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಬೆಳಿಗ್ಗೆ 6 ಗಂಟೆ ಒಂದ್ಸರಿ, ಮತ್ತೆ ಮಧ್ಯರಾತ್ರಿ 2 ಗಂಟೆ ಒಂದ್ಸರಿ, ಮತ್ತೆ ಈಗ 2 ಗಂಟೆ ಮುಂಚೆ 7:15 ಕಾಲಕ್ಕೆ 3 ಸಾರಿ ಭೂಕಂಪ ಸಂಭವಿಸಿದೆ. ಇನ್ನೂವರೆಗೂ ಕೂಡ ನಮ್ಮ ಗ್ರಾಮದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಾದರೂ ಭೂ ವಿಜ್ಞಾನಿಗಳು ಕೂಡ ಬಂದು ನಮಗೆ ಏನು ಅದರ ಬಗ್ಗೆ ವರದಿ ಕೊಟ್ಟಿಲ್ಲ, ಅದರ ಬಗ್ಗೆ ಏನು ವಿಶ್ಲೇಷಣೆ ಕೊಟ್ಟಿಲ್ಲ. ಮತ್ತೆ ಜನರಲ್ಲಿ ಫುಲ್ ಭಯಭೀತವಾಗಿ ಅವರಲ್ಲಿ ಒಂದು ಆತಂಕಗೊಂಡಿದ್ದಾರೆ ಎಲ್ಲ ಜನರು. ಮತ್ತೆ ನಮ್ಮ ಐನಾಪುರದ ಪಕ್ಕದಲ್ಲಿರುವ ಕೊಡಂಬಲ್ ಮತ್ತು ಬೆಂಕಿಪಳ್ಳಿಯಲ್ಲಿ ಕೂಡ ಇದೇ ರೀತಿ ವಾತಾವರಣ ಕಂಪವಿಸಿದೆ. ಮತ್ತು ನಮ್ಮ ಐನಾಪುರ ಕೆಳಗಡೆ ಇರುವ ಮುಲ್ಲಮರಿ ಜಲಾಶಯ ಕೂಡ ಅದು ಒಂದು ದೊಡ್ಡ ಅಣೆಕಟ್ಟು, ಮತ್ತೆ ನಮಗೆ ಮುಂದೆ ಫ್ಯೂಚರ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ಬೋದು. ಏನಕ್ಕಂದ್ರೆ.